ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಸೋರೆಕಾಯಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೊಟ್ಟೆ ಹುಣ್ಣು, ಬಾಯಿ ಹುಣ್ಣು ಏನಿದ್ರೂ ಕಡಿಮೆ ಆಗುತ್ತೆ. ನೋಡಿ, ಒಂದು ಲೋಟಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ಮೇಲೆ ಹೊಟ್ಟೆಲ್ಲ ಈ ಥರ ಜೀವ ತೆಗೆದ್ಬಿಡಬೇಕು. ದಿನ ಒಂದು ಲೋಟ ಖಾಲಿ ಹೊಟ್ಟೆಲಿ ಸೇವಿಸೋದ್ರಿಂದಾನೇ ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಹೊಟ್ಟೆಲ್ಲ ತೆಗೆದು ಈ ಒಳಗಡೆ ಇರೋ ಪಲ್ಪನ್ನು ತೆಗಿಬೇಕು. ನೋಡಿ, ಒಂದು ಲೇಯರ್ ಈ ಥರ ಪಲ್ಪ್ ಮೇಲೆ ಇರೋದನ್ನ ತೆಗೆದ್ರೆ ಅದು ದಿಂಡು ಥರ ಇರುತ್ತಲ್ಲ, ಅದನ್ನು ಉಳಿಸ್ಕೊಂಡ್ರೆ ಮಿಕ್ಸಿಗೆ ಹಾಕ್ಕೊಳ್ಬೇಕು. ನಾವು ಪಲ್ಯ ಸಾಂಬಾರ್ಗೆ ಮಾಡೋದಕ್ಕಿಂತ ಈ ಥರ ಈ ಥರ ಹಸಿದ್ರಲ್ಲೇ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈ ಥರ ತೆಗೆದ್ಬಿಡ್ಬೇಕು. ನೀವೊಂದು ಐದರಿಂದ ಆರು ದಿವಸ ಸೇವಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಉಪಯೋಗ ಇದೆ ಇದರಲ್ಲಿ ಅಂತ. ನೋಡಿ, ಈ ಥರ ಸಣ್ಣ ಪೀಸ್ಗಳು ಮಾಡಿಕೊಂಡು ನೀವು ತುರಿದ್ಕೊಂಡು ಮತ್ತು ರಸ ತಗೊಳ್ಬೋದು, ಅದು ತುಂಬ ಲೇಟಾಗುತ್ತೆ. ನೋಡಿ, ಈ ಥರ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ರಸ ತಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ನಮಗೆ ಕಷ್ಟನೂ ಆಗಲ್ಲ. ನೋಡಿ, ಒಂದು ಲೋಟಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡ್ರೆ ಜ್ಯೂಸ್ ಥರ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮಾಡಿಕೊಂಡು ನೋಡಿ ಒಂದು ಲೋಟಕ್ಕೆ ನೋಡಿ ಈ ಥರ ಒಂದು ಇದರಲ್ಲಿ ಸೋಸ್ಕೊಂಡ್ರೆ ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದು ಮಾಡಿಕೊಂಡ್ರೆ ಅದರಲ್ಲಿರೋ ಜ್ಯೂಸೆಲ್ಲ ಬರುತ್ತೆ. ನೋಡಿ, ಈ ಥರ ನೀಟಾಗಿ ಎಲ್ಲ ರಸ ಎಲ್ಲ ತಗೊಳ್ಬೇಕು. ಸೋರೆಕಾಯಿ ತಿನ್ನೋದ್ರಿಂದ ತುಂಬಾ ಉಪಯೋಗ ಇದೆ. ಸಾಂಬಾರಲ್ಲಿ ಪಲ್ಯ ಮಾಡಿ ಈ ಥರ ಉಪಯೋಗಿಸ್ಕೊಳ್ಬೋದು. ನೋಡಿ, ನಾನು ಇಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಸಪ್ಪೆ ಇರುತ್ತೆ, ಬೇಕಂದರೆ ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೂ ಸಾಕಾಗುತ್ತೆ. ನೋಡಿ, ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ. ನಿಮ್ಗೆ ಆವಾಗ ಸಪ್ಪೆ ಅನಿಸಲ್ಲ, ತುಂಬ ತಂಪಾಗುತ್ತೆ ಸಕ್ಕರೆ ನಿಂಬೆಹಣ್ಣೆಲ್ಲ ಹಾಕಿರೋದ್ರಿಂದ. ಸೋರೆಕಾಯಿ ತಂಪು. ನೋಡಿ, ಇದಕ್ಕೆ ಬೇಕು ಅಂದರೆ ಒಂದು ಚಿಟಿಕೆಯಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಬೋದು. ನಮ್ಗೆ ಜಾಸ್ತಿ ತಂಪು ಬೇಕು ಅಂದರೆ ಈ ಥರನೇ ಒಂದು ಸ್ಪೂನ್ ಸಕ್ಕರೆನೂ ನಿಂಬೆಹಣ್ಣು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಬದಲು ನೀವು ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಬೋದು.
ಖಾಲಿ ಹೊಟ್ಟೆನಲ್ಲಿ ಆಗಲಿ ಬೆಳಗ್ಗೆ ಒಂದು ಲೋಟ, ಸಾಯಂಕಾಲ ಒಂದು ಲೋಟ ಸೇವಿಸಿದ್ರೆ ತುಂಬಾ ನಿಮಗೆ ಎಷ್ಟೇ ಹೊಟ್ಟೆ ಹುಣ್ಣು ಬಾಯಿ ಹುಣ್ಣು ಏನೇ ಇದ್ದರೂ ಕಡಿಮೆ ಆಗುತ್ತೆ. Thank you friends.